ದೇವಸ್ಥಾನ ಎಲ್ಲ ವ್ಯವಸ್ಥೆ ಕಟ್ಟಡ ಆಗಿದೆ. ಸಾಕಷ್ಟು ಭಕ್ತರೆಲ್ಲ ದಾನ ಮಾಡಿದ್ದಾರೆ, ದಕ್ಷಿಣ ಕಾಣಿಕೆ ಕೊಟ್ಟಿದ್ದಾರೆ. ಅಂಥವರೆಲ್ಲರೂ ಕೂಡ ಈ ದೇವಿಯ ಆಶೀರ್ವಾದಕ್ಕೆ ಮತ್ತು ಪ್ರೀತಿಗೆ ಭಾಗಿಯಾಗ್ತಾರೆ ಅಂತಕ್ಕಂಥ ಕಲ್ಪನೆ ಇದೆ. ಮತ್ತು ಭಾಳ ಜನ ದೇಣಿಗೆಯನ್ನು ಕೊಟ್ಟಿದ್ದಾರೆ, ಅವರು ಶಕ್ತಿ ಅನುಸಾರ ಕೊಟ್ಟಿದ್ದಾರೆ. ಯಾರು 50,000 ರೂಪಾಯಿಯಿಂದ ಮೇಲೆ ಕೊಟ್ಟಿದ್ದಾರೋ ಅವ್ರ ಹೆಸರನ್ನ ಈ ಅಮ್ಮನಘಟ್ಟ ದೇವಸ್ಥಾನದ ಕಟ್ಟಡದಲ್ಲಿ ಶಿಲಾಮಯ ಶಿಲೆ ಒಳಗೆ ಕೆತ್ತಿಸಿ ಮಾಡಬೇಕು ಅಂತ ನಮ್ಮ ಕಮಿಟಿಯ ತೀರ್ಮಾನ ಇದೆ. ಯಾರು 50,000 ರೂಪಾಯಿನ ಕೊಟ್ಟಿದ್ದಾರೆ, ವೈಯಕ್ತಿಕವಾಗಿ ಹೆಸರು ಇರ್ಬೋದು, ಕುಟುಂಬದ ಹೆಸರಿನಲ್ಲಿ ಇರ್ಬೋದು, ಅವ್ರು ಕೊಟ್ಟರೆ ಅವ್ರ ಹೆಸರನ್ನ ಶಾಶ್ವತವಾಗಿ ಆ ದೇವಸ್ಥಾನದ ಕಟ್ಟಡದಲ್ಲಿ ನಾವು ಹಾಕ್ತೇವೆ. ತಾವೆಲ್ಲರೂ ಕೂಡ ಉದಾರವಾಗಿ ಈ ಬ್ಯಾಂಕಿನ ಅಕೌಂಟಿಗೆ ಅಥವಾ ಬಂದು ಕೊಡ್ಬೋದು, ಮತ್ತು ಫೋನ್ ಮೂಲಕ ಕಳಿಸ್ಬೋದು. ಅದನ್ನು ಮಾಡಿದರೆ ತಮ್ಮ ಹೆಸರು ಆ ದೇವಸ್ಥಾನದಲ್ಲಿ ಶಾಶ್ವತ ಇರ್ತದೆ. ಅದಕ್ಕಾಗಿ ತಾವೆಲ್ಲ ಭಾಗಿಯಾಗಬೇಕು ಅಂತ ಪ್ರಾರ್ಥನೆಯನ್ನು ತಮ್ಮೆಲ್ಲರಿಗೂ ನಾನು ಈ ಮೂಲಕ ಮಾಡ್ತೇನೆ. ಈಗಾಗಲೇ ನಾವು ಪತ್ರಕರ್ತರ ಸಭೆಯಲ್ಲಿ ಮಾತಾಡಿ ಹೇಳಿದ ಹಾಗೆ ದೇವಸ್ಥಾನ ಎಲ್ಲ ವ್ಯವಸ್ಥೆ ಕಟ್ಟಡ ಆಗಿದೆ. ಸಾಕಷ್ಟು ಭಕ್ತರೆಲ್ಲ ದಾನ ಮಾಡಿದ್ದಾರೆ, ದಕ್ಷಿಣ ಕಾಣಿಕೆ ಕೊಟ್ಟಿದ್ದಾರೆ. ಅಂಥವರೆಲ್ಲರೂ ಕೂಡ ಈ ದೇವಿಯ ಆಶೀರ್ವಾದಕ್ಕೆ ಮತ್ತು ಪ್ರೀತಿಗೆ ಭಾಗಿಯಾಗ್ತಾರೆ ಅಂತಕ್ಕಂಥ ಕಲ್ಪನೆ ಇದೆ. ಮತ್ತು ಭಾಳ ಜನ ದೇಣಿಗೆಯನ್ನು ಕೊಟ್ಟಿದ್ದಾರೆ, ಅವರು ಶಕ್ತಿ ಅನುಸಾರ ಕೊಟ್ಟಿದ್ದಾರೆ. ಯಾರು 50,000 ರೂಪಾಯಿಯಿಂದ ಮೇಲೆ ಕೊಟ್ಟಿದ್ದಾರೋ ಅವ್ರ ಹೆಸರನ್ನ ಈ ಅಮ್ಮನಘಟ್ಟ ದೇವಸ್ಥಾನದ ಕಟ್ಟಡದಲ್ಲಿ ಶಿಲಾಮಯ ಶಿಲೆ ಒಳಗೆ ಕೆತ್ತಿಸಿ ಮಾಡಬೇಕು ಅಂತ ನಮ್ಮ ಕಮಿಟಿಯ ತೀರ್ಮಾನ ಇದೆ. ಯಾರು 50,000 ರೂಪಾಯಿನ ಕೊಟ್ಟಿದ್ದಾರೆ, ವೈಯಕ್ತಿಕವಾಗಿ ಹೆಸರು ಇರ್ಬೋದು, ಕುಟುಂಬದ ಹೆಸರಿನಲ್ಲಿ ಇರ್ಬೋದು, ಅವ್ರು ಕೊಟ್ಟರೆ ಅವ್ರ ಹೆಸರನ್ನ ಶಾಶ್ವತವಾಗಿ ಆ ದೇವಸ್ಥಾನದ ಕಟ್ಟಡದಲ್ಲಿ ನಾವು ಹಾಕ್ತೇವೆ. ತಾವೆಲ್ಲರೂ ಕೂಡ ಉದಾರವಾಗಿ ಈ ಬ್ಯಾಂಕಿನ ಅಕೌಂಟಿಗೆ ಅಥವಾ ಬಂದು ಕೊಡ್ಬೋದು, ಮತ್ತು ಫೋನ್ ಮೂಲಕ ಕಳಿಸ್ಬೋದು. ಅದನ್ನು ಮಾಡಿದರೆ ತಮ್ಮ ಹೆಸರು ಆ ದೇವಸ್ಥಾನದಲ್ಲಿ ಶಾಶ್ವತ ಇರ್ತದೆ. ಅದಕ್ಕಾಗಿ ತಾವೆಲ್ಲ ಭಾಗಿಯಾಗಬೇಕು ಅಂತ ಪ್ರಾರ್ಥನೆಯನ್ನು ತಮ್ಮೆಲ್ಲರಿಗೂ ನಾನು ಈ ಮೂಲಕ ಮಾಡ್ತೇನೆ.